ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು
ಅವರೇ, ಉಪಾಧ್ಯಕ್ಷರಾದ ಅಶೋಕ್ ಪಟೇಲ್ ಶೆಟ್ಟಿ ಅವರೇ, ರಾಜೇಂದ್ರ ಪಾಟೀಲ್ ಅವರೇ ಹಾಗೂ ಹಿರಿಯ ನಿರ್ದೇಶಕರಾದ ಅಪಸವನ ಸಿರ್ಕೋಳಿ ಅವರೇ, ರಾಜೇಂದ್ರ ಪಾಟೀಲ್ ಅವರು ಮತ್ತು ಮೋಹನ್ ಕೋಟೆ ಅವರು ಸ್ವಲ್ಪ ಮಟ್ಟಿಗೆ ತಮಗೆ ಹೇಳಿದ್ದಾರೆ. ಇವತ್ತು ವಿಶೇಷವಾದ ಸಭೆ ಮತ್ತು ತಮಗೂ ಕೂಡ ಗೊತ್ತದ, ಯಾಕಂದ್ರೆ ಹುಕ್ಕೇರಿ ತಾಲೂಕಿನಲ್ಲಿ ಒಂದು ವಿಶೇಷವಾದ ಪರ್ವ ಪ್ರಾರಂಭ ಆಗಿದೆ. ಸುಮಾರು ಮೂವತ್ತು ವರ್ಷದಲ್ಲಿ ನೀವೇನು ಈ ಭಾಗದಲ್ಲಿ ಸಹಕಾರಿ ಸಂಸ್ಥೆಗಳನ್ನು ನೋಡ್ತಿದ್ರಿ, ತೇರಗಿ ಸಹಕಾರ ಸಹಕಾರಿ ಕಾರ್ಖಾನೆ ಇರ್ಬೋದು, ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು, ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಇದನ್ನೆಲ್ಲ ನೋಡಿದ್ರೆ ಇವತ್ತು ಬದಲಾವಣೆ ಪರ್ವ ಬಂದದ ನಮ್ಗೆ ಅನಿಸ್ತದೆ. ಯಾಕಂದ್ರೆ ಇನ್ನೂವರೆಗೆ ತಮ್ಗೆ ಯಾವ ಪ್ರಕಾರ ಆದೇಶ ಇರ್ತದೋ ಆ ಪ್ರಕಾರ ಅಗದಿ ಚಾಚು ತಪ್ಪದೆ ತಾವು ನಿರ್ದೇಶನವನ್ನು ಪಾಲಿಸಿ ಮಾಡ್ತೀವಿ. ಆದ್ರೆ ಇವತ್ತು ಮಾತ್ರ ಈಗ ನಾವಾಗ್ಲಿ ಸಚಿನ್ ಜಾರಕಿಹೊಳಿ ಇರ್ಬೋದು ಅಥವಾ ಬಾಲಚಂದ್ರ ಜಾರಕಿಹೊಳಿ ಇರ್ಬೋದು, ನಿಮ್ಮ ನಿರ್ದೇಶಕರ ಕರೆಗೆ ಹೋಗ್ಕೊಟ್ಟು ಮತ್ತು ಕೆಲ ಕಾರ್ಮಿಕರು ಕೂಡ ನಮ್ಮ ಹತ್ರ ಬಂದು ಕೇಳ್ಕೊಂಡಾಗ ನಮ್ಮ ಸಂಸ್ಥೆ ಉಳಿಸ್ಬೇಕಂದಾಗ ನಾವು ಎಲ್ಲರೂ ಕೈ ಇಲ್ಲಿ ಬಂದು ಇದನ್ನ ಉಳಿಸ್ಬೇಕಂತ ತಿಳ್ಕೊಂಡು ನಾವು ಸಹಕಾರವನ್ನು ಮಾಡ್ತಿದ್ವಿ. ಆದ್ರೆ ಯಾವುದೇ ರಾಜಕೀಯ ಉದ್ದೇಶ ಇಲ್ಲ. ಸಹಕಾರಿ ಸಂಸ್ಥೆ ಉಳಿಬೇಕು, ಬೆಳಿಬೇಕು. ಯಾಕಂದ್ರೆ ಮೊದಲನೇ ಅದರದ ಒಂದು ಯಾರಾದರೂ ಲಾಭದಾಯಕರಿದ್ರೆ ಅದು ಕಾರ್ಮಿಕರ ಅಂತ ಅನ್ಬೋದು, ನಂತರ ಎಲ್ಲರೂ ಆತ. ಆದ್ರೆ ಇವತ್ತು ಕಾರ್ಮಿಕರ ಪರಿಸ್ಥಿತಿ ಯಾವ ಪ್ರಕಾರ ಬಂದಿತ್ತು ಮತ್ತು ಈಗ ಯಾವ ಪ್ರಕಾರ ಅದನ್ನು ಗೊತ್ತಿದ್ದ ವಿಷಯ ಅದ. ಬಹುತೇಕ ಮುಂದಿನ ದಿನಮಾನದಲ್ಲಿ ತಿಂಗಳ ಪಗಾರ ಸಂಕಟ ಆಗ್ತಿತ್ತು ಏನಿಲ್ಲೋ, ಬಿಲ್ ಸಂಕಟ ಹೊಂಟಿ ಕಬ್ಬಿನ ಬಿಲ್ ರೈತರ ಬಿಲ್ ಹೊಂಟಿದ್ದೇನಿಲ್ಲೋ, ಈ ಪ್ರಕಾರ ಇದ್ದಂತ ಫ್ಯಾಕ್ಟರಿ ಬಂದ್ ಆಗುವ ಸ್ಥಿತಿ ಅಂತ ಇದ್ದ ಇದ್ದ ಸಮಯದಲ್ಲಿ ನಾವು ಬಾಲಚಂದ್ರ ಜಾರಕಿಹೊಳಿ ಮತ್ತು ಸಚಿವರು ಬಂದ ಬಂದ ಬಂದಾಗ ನಾವೆಲ್ಲಾದರೂ ದುಡ್ಡು ವ್ಯವಸ್ಥೆ ಮಾಡಿ ಇದನ್ನು ನಡೆಸಿಕೊಡ್ತೀವಿ ಅಂತ ತಿಳ್ಕೊಂಡು ನಾವು ನಮ್ಗೆ ಬಂದಿದ್ದೆವು. ನೀವು ಕಷ್ಟದ ಕಾಲ ಇದ್ದಾಗ ನಾವು ನಿಮಗೆ ಸಹಾಯ ಸಹಾಯ ಸಹಕಾರ ಮಾಡಕ್ ಬಂದಿದ್ದೀವಿ.
ಹೀರಾ ಸಕ್ಕರೆ ಕಾರ್ಖಾನೆಯ ಅಧಿಕಾರಿ ಆಗಿರ್ಬೋದು, ನೌಕರ ವರ್ಗದವರಾಗಿರ್ಬೋದು, ರೈತ ಸಮುದಾಯ ಆಗಿರ್ಬೋದು, ಮತ್ತು ಇಲ್ಲಿ ಬಂದಂಥ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಮಾನ್ಯ ರಾಜೇಂದ್ರ ಪಾಟೀಲ್ ಅವರು, ಕೋಟೆವಲಿ ಅವರು, ಮಾನ್ಯ ಸಂಸದರ ಮಾಜಿ ಸಂಸದರಾದ ಜೊಲ್ಲೆ ಅವರು ಹುಕ್ಕೇರಿ ತಾಲೂಕಿನ ಸಹಕಾರಿ ರಂಗದ ವ್ಯವಸ್ಥೆ ಬಗ್ಗೆ ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ಬರುವಂತ ದಿನಗಳಲ್ಲಿ ಎರಡು ಚುನಾವಣೆ ನಡೀತಾ ಇದೆ. ಒಂದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಮತ್ತು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಎರಡು ಚುನಾವಣೆಗೆ ನಾವು ಇಲ್ಲಿ ಸೇರಿದ್ದೇವೆ. ಒಂದು ಕಡೆ ಚುನಾವಣೆ ಆದರೆ ಇನ್ನೊಂದು ಕಡೆ ಇಲ್ಲಿರುವ ಸಹಕಾರಿ ಸಂಘಗಳನ್ನ ಹೇಗೆ ಉಳಿಸ್ಕೋಬೇಕು, ದಿವಂಗತ ಹಿಂದಿನ ಅಪ್ಪನಗೌಡ ಪಾಟೀಲ್ ಅವರು ಕಟ್ಟಿದಂತ ಸಂಸ್ಥೆಯನ್ನ ಮತ್ತೆ ಹೆಂಗ್ ಉಳಿಸ್ಕೋಬೇಕು ಅನ್ನೋದು ಇಲ್ಲಿ ಚರ್ಚೆಗೆ ನಾವು ಇವತ್ತೆಲ್ಲ ಇಲ್ಲಿ ಕೂಡಿದ್ವಿ. ಕಳೆದ ಮೂವತ್ತೆರಡು ವರ್ಷ ಹೆಚ್ಚು ಕಮ್ಮಿ ತೊಂಬತ್ತೆರಡರಾಗ ಚುನಾವಣೆ ಆಯಿತು. ಉಮೇಶ್ ಕತ್ತಿ ಅವರ ನೇತೃತ್ವ ತೊಂಬತ್ತೆರಡು ಐದು ತೊಂಬತ್ತೈದರಲ್ಲಿ ಕೂಡ ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ವಿ. ಬಹುಶಃ ನೀವು ಎಲ್ಲರೂ ಕೂತಾರಲ್ಲ, ಹೆಚ್ಚು ಕಮ್ಮಿ ಅವ್ರಿಗೆ ಸಪೋರ್ಟ್ ಮಾಡಿರ್ಬೋದು. ಬಹುಶಃ ಮೂವತ್ತು ವರ್ಷದಿಂದಲೇ ಬಂದಿದ್ದೆ, ಅವಾಗೆಲ್ಲ ಗೆಸ್ಟ್ ಹೌಸ್ನಲ್ಲಿ ಬಂದು ಕೂತಿದ್ದೆ. ಆದ್ರೆ ಮೂವತ್ತು ವರ್ಷ ನಂತರ ನೋಡಿದಾಗ ಬಹಳ ಕಷ್ಟ ಸೋರ್ತಾ ಇದೆ. ಅಲ್ಲಿಗೆ ಅಣ್ಣ ಸಾಹೇಬ್ ಹೇಳ್ತಾ ಇದ್ರು, ಇದನ್ನ ಹೀಗೆ ಇಟ್ಟಿದಾರಂತ. ನಮ್ದು ಸತಿ ಶುಗರ್ ಕಾರ್ಖಾನೆ ನೋಡಿರ್ಬೋದು, ಬಹಳ ಜನ ನೋಡಿರ್ಬೋದು ನಮ್ದು ಹೆಂಗ್ ಇಟ್ಟಿದ್ವಿ. ಕ್ಲೀನಿಂಗ್ ಎಕ್ಸ್ಟ್ರಾ ಖರ್ಚು ಮಾಡ್ತೀವಿ ನಾವು, ಲಾಭದಲ್ಲಿ ಬಂದದ್ದು ಕ್ಲೀನಿಂಗ್ ಇಡ್ತೀವಿ ನಾವು. ಯಾಕಂದ್ರೆ ಮುಖ್ಯ ಅದು ದುಡ್ಡು ಗಳಿಸೋದು, ಆಮ್ಯಾಗ ಕ್ಲೀನ್ ಇರ್ಬೋದು, ಸ್ವಚ್ಛತೆ ಪರಿಸರ ಬಹಳ ಮುಖ್ಯ ಅಂತ ನಾವು ಎಚ್ಚರಿಕೆ ಕಟ್ಟಿದೀವಿ. ಐದು ಸಾವಿರ ಆದ್ರೆ ಬೇರೆ ಮನೆಗಳು ಗಟ್ಟಿಯಾಗಿದಾವ. ಈರಾ ಶುಗರ್ ಸೋರ್ತಾ ಇದೆ, ಬೇರೆ ಮನೆ ಗಟ್ಟಿಯಾಗಿದಾವ. ಒಂದು ಫ್ಲೋರ್, ಎರಡು ಫ್ಲೋರ್, ನಾಲ್ಕು ಫ್ಲೋರ್, ಹತ್ತು ಫ್ಲೋರ್ ಕಟ್ಟಿ ಗಟ್ಟಿಯಾಗಿದೆ. ಅದನ್ನ ಹೇಳಲಿಕ್ಕೆ ನಾವೆಲ್ಲ ಇವತ್ತಿಲ್ಲಿ ಸೇರಿದ್ವಿ. ಸೊ ಹಿಂದೆ ಅಪ್ಪನಗೌಡವರು ಕಟ್ಟಿದ್ರು, ಅವ್ರ ಜೊತೆ ಬಹಳಷ್ಟು ಜನ ಬಸವಗೌಡ ಪಾಟೀಲ್ರು, ಡಿ ಟಿ ಪಾಟೀಲ್ರು ಅವ್ರಿಗೆಲ್ಲ ಬೆನ್ನೆಲುಬಾಗಿ ನಿಂತು ಇದನ್ನೆಲ್ಲ ಸುಮಾರು ಮೂವತ್ತು ವರ್ಷಗಳವರೆಗೆ ಒಂದು ಹಂತಕ್ಕೆ ತಂದು ಹೀರಾ ಸಕ್ಕರೆ ಕಾರ್ಖಾನೆ ಕಬ್ಬು ಕಳಿಸೋದ್ರ ಒಂದು ದೊಡ್ಡ ಪ್ರೆಸ್ಟೇಜ್ ಅದು. ಹೀರಾ ಶುಗರು ಮತ್ತು ಎಂ ಕೆ ಹುಬ್ಬಳ್ಳಿ ಇಲ್ಲಿ ಕಬ್ಬು ಹೋದ್ರೆ ಅವ್ರು ಬಹಳ ದೊಡ್ಡ ಪ್ರತಿಷ್ಠೆ ಅದು. ಮತ್ತೆ ಇಲ್ಲಿ ಸೇರಿದ್ರೆ ಅದು ಬಹಳ ದೊಡ್ಡ ವರ್ಗಾವಣೆ. ಬಹುಶಃ ಯಾರು ಮಾಡ್ತಾರಲ್ಲ ಆ ಕಾಲದಲ್ಲಿ ಹತ್ತು ಸಾವಿರ ರೂಪಾಯಿನೂ ತಗೋತಿದ್ರು. ಈ ಕಾರ್ಖಾನೆ ಶೇರುಗಳನ್ನ ಹತ್ತು ಸಾವಿರ ರೂಪಾಯಿಗೆ ವರ್ಗಾವಣೆ ಆಗ್ತಾ ಇದೆ. ಸೊ ಅದರದೇ ಆದಂತಹ ಒಂದು ಗತವೈಭವ ಪರಂಪರೆ ಮೇಲೆ ಹೋಗುವಂತ ಒಂದು ಕಾರ್ಖಾನೆ ಇವತ್ತಿಗೆ ಆಗ್ಲಿಕ್ಕೆ ಕಾರಣ ಏನು ಅನ್ನೋದು ಇವತ್ತು ಚರ್ಚೆ ಮಾಡೋದು ಬಹಳ ಅವಶ್ಯಕತೆ ಇದೆ. ಏನೋ ಅನಿವಾರ್ಯವಾಗಿ ಅಕಸ್ಮಾತವಾಗಿ ಒಂದು ಹೊಸ ರಾಜಕೀಯ ಧ್ರುವೀಕರಣ ಆಗ್ತಿದೆ. ಅದು ಎಲೆಕ್ಟ್ರಿಕ್ ಸೊಸೈಟಿಯಿಂದ ಇಲ್ಲಿಂದ ಪ್ರಾರಂಭ ಆಯ್ತು ಮೊದಲು. ಆವಾಗ ಅದು ಎಲೆಕ್ಟ್ರಿಕ್ ಸೊಸೈಟಿಗೆ ಬಂತು. ಅಲ್ಲೇ ಅವ್ರು ನಮ್ಮನ್ನು ಕೇಳಿದಾಗ ನಿಮಗೆ ಯಾವ್ದು ಒಳ್ಳೇದಾಗ್ತದೆ ಅಂತ ಮಾಡಿ ಅಂತ ಹೇಳಿದಾಗ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರ ಕಡೆಯವರು ನಮ್ಮವರು ಕೂಡಿ ಹೊಸ ಆಡಳಿತ ಮಂಡಳಿ ಮಾಡಿ ಅಲ್ಲಿ ಮಾಡಿದ್ದಾರೆ. ಇಲ್ಲಿ ಕಳೆದ ಒಂದು ವರ್ಷದಿಂದ ಬಹುಶಃ ಅಣ್ಣ ಸಾಹೇಬ್ರ ಜೊಲ್ಲೆ ಕೈ ಹಾಕದೆ ಹೋಗಿದ್ರೆ ಇದ್ರ ಪರಿಸ್ಥಿತಿ ಬೇರೆ ಆಗ್ತಿತ್ತು. ಸೊ ಆದ್ರೂ ಕೂಡ ಅವ್ರು ಬಹಳ ರಿಸ್ಕ್ ತಗೊಂಡು ಇದನ್ನ ಕೈ ಹಾಕಿದಾರ. ಅವರು ತಮ್ಮ ಸ್ವಂತ ದುಡ್ಡನ್ನ ಪಣ ಇಟ್ಟಿದಾರಂತಲ್ಲ, ಹಂಗಿಟ್ಟು ನಿಮ್ನೆಲ್ಲ ಉಳ್ಸಕ್ ಅವರು ಹೋರಾಟ ಮಾಡ್ತಾರೆ. ಅವ್ರು ಸಕ್ಸಸ್ ಆಗೋದು ರೇಟ್ ಬಹಳ ಕಡಿಮೆ. ನೀವು ಅವ್ರ ಕಡೆ ನೂರಕ್ಕೆ ನೂರಿದ್ರೆ ಸಕ್ಸಸ್ ಆಗ್ತಾರೆ. ಆ ರಿಸ್ಕ್ ಹೋದಾಗ ನೀವು ಅವ್ರಿಗೋಸ್ಕರ ರಿಸ್ಕ್ ತಗೊಳ್ಳೇಬೇಕು.